ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಇವತ್ತು ನಿಮಗೆ ಹೇಳ್ತಾ ಇರುವಂಥ ವಿಷಯ ನಿಮಗೆ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ. ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಹೇಗೆ ಮಾಡೋದು ಅಥವಾ ನಾವು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಟೇಲರ್ ಆಗೋದು ಹೇಗೆ ಅನ್ನೋದನ್ನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಎಲ್ಲರೂ ಕೂಡ ನಾವು ಟೈಲರಿಂಗ್ ಕಲ್ತಿದ್ದೀವಿ ಅಂದರೆ ನಮ್ಮ ಜೊತೆ ನಮಗೆ ಜಾಸ್ತಿ ಕಸ್ಟಮರ್ ಬರಬೇಕು, ನಾವು ಚೆನ್ನಾಗಿ ಸ್ಟಿಚ್ ಮಾಡಬೇಕು ಅಂತ ಎಲ್ಲರ ಆಸೆ ಇರುತ್ತೆ. ಎಲ್ಲರೂ ಒಂದು ಆಸೆಯಿಂದನೇ ಅದನ್ನು ಕಲ್ತಿರ್ತಾರೆ. ಬಟ್ ಆದರೆ ನಮಗೆ ಸರಿಯಾಗಿ ಸ್ಟಿಚಿಂಗ್ ಮಾಡೋಕ್ಕೆ ಬರ್ತಿರಲಿಲ್ಲ. ಕಸ್ಟಮರ್ ನಮಗೆ ಯಾವುದೇ ಒಂದು ಬಟ್ಟೆಯನ್ನು ಕೊಟ್ಟಾಗ ನಾವು ಸರಿಯಾಗಿ ಸ್ಟಿಚ್ ಮಾಡದೇ ಮಾಡದೆ ಕೊಟ್ಟಿರುವಾಗ ಅವ್ರು ನಮ್ಮ ಹತ್ರ ಮತ್ತೆ ವಾಪಸ್ ಬರದೇ ಇರುವಂಥದ್ದು ಇರುತ್ತೆ. ಅದಕ್ಕಾಗಿ ನಾವು ಮೊದಲಿಗೆ ಏನು ಮಾಡಬೇಕಂದ್ರೆ ಸರಿ ಸರಿಯಾದ ಒಂದು ಒಳ್ಳೆಯ ಟೇಲರ್ ಆಗಬೇಕಂದ್ರೆ ನಿಮಗೆ ಏನು ಹೇಳಬೇಕಂದ್ರೆ ಒಂದು ಸಜೆಷನ್ ಹೇಳಬೇಕಂದ್ರೆ ನಾನು ಮೊದಲಿಗೆ ನಾವು ಯಾವುದೇ ಕಸ್ಟಮರ್ ಬ್ಲೌಸನ್ನು ಹಿಡಿಬಾರ್ದು. ಹಿಡಿದ್ರೂ ಕೂಡ ನಾವು ಏನು ಮಾಡಬೇಕಂದ್ರೆ ನಾವು ಕಸ್ಟಮರ್ ಬ್ಲೌಸನ್ನೇ ಹೊಲಿತೀವಿ ಅಂತಂದರೆ ಕಸ್ಟಮರ್ ಬ್ಲೌಸನ್ನು ನೀವು ಹೊಲಿಬೇಕಾದ್ರೆ ಅವ್ರಿಗೆ ನೀವು ನೀವು ನಿಮ್ಗೆ ಇನ್ನೊಂದು ಇನ್ನೂ ಸರಿಯಾಗಿ ಸ್ಟಿಚಿಂಗ್ ಬರ್ತಾ ಇಲ್ಲ ಅಂತಂದರೆ ನೀವು ಏನು ಮಾಡಬೇಕು, ಅವ್ರಿಗೆ ಕಸ್ಟಮರ್ ಕಡೆಯಿಂದ ಜಾಸ್ತಿನ ನೀವು ಆಲ್ರೆಡಿ ಬ್ಲೌಸಿಗೆ ಎಷ್ಟು ರೇಟ್ ಇರುತ್ತೆ ಅದಕ್ಕಿಂತ ಕಡಿಮೆ ನೀವು ತೊಗೊಂಡು ಹೊಲ್ದು ಕೊಟ್ಟರೆ ಅವರು ಒಂದು ಸ್ವಲ್ಪ ಸ್ಟಿಚಿಂಗಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ಅವರು ಸುಮ್ಮನಿರ್ತಾರೆ. ನೀವು ಜಾಸ್ತಿ ದುಡ್ಡನ್ನು ತೊಗೊಂಡು ಸರಿಯಾಗಿ ಸ್ಟಿಚ್ ಮಾಡಿ ಕೊಡದೇ ಇದ್ದರೆ ಅವರು ತುಂಬಾ ನಿಮಗೆ ಕಿರಿಕಿರಿ ಮಾಡುವಂಥದ್ದು ಇರುತ್ತೆ. ಅದಕ್ಕಾಗಿ ಆ ಕಿರಿಕಿರಿ ಬೇಡಪ್ಪ, ನಾವು ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಒಳ್ಳೆಯ ಸಕ್ಸಸ್ ಟೇಲರ್ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು, ಮೊದಲಿಗೆ ಯಾರೋ ಯಾವುದೋ ಒಂದು ವ್ಯಕ್ತಿ ಆದರೂ ಕೂಡ ನಾವು ಒಳ್ಳೆಯ ಒಂದು ಟೇಲರ್ ಆಗಬೇಕಾದ್ರೆ ಏನು ಮಾಡಬೇಕು, ನಾವು ಸಣ್ಣದರಿಂದ ಯಾವುದು ಎಲ್ಲದೂ ದೊಡ್ಡದಾಗಿರುತ್ತೆ, ಯಾವುದು ಒಮ್ಮೆಲೆ ದೊಡ್ಡದಾಗಿರೋದಿಲ್ಲ. ಯಾವುದೇ ಕೆಲಸ ಆಗಿರಲಿ, ಯಾವುದೇ ವಿಷಯ ಆಗಲಿ, ಯಾವುದಾದ್ರೂ ಆಗಲಿ. ಹಾಗೆ ನಾವು ಮೊದಲಿಗೆ ಏನು ಮಾಡಬೇಕು, ಸಣ್ಣದಾಗಿ ನಾವು ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಸ್ಟಿಚಿಂಗ್ ಮಾಡೋದನ್ನು ಕಲ್ತಿದ್ದೀವಿ, ನಾವು ಚೆನ್ನಾಗಿ ಸ್ಟಿಚಿಂಗ್ ಮಾಡಬೇಕು ಅಂದಾಗ ನಾವೇನು ಮಾಡಬೇಕು, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇರುವಂಥ ಅಕ್ಕ ತಂಗಿ ಅಥವಾ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಯಾರು ಯಾವುದಾದ್ರು ಮಕ್ಕಳಿದ್ದರೆ ಆ ಮಕ್ಕಳಿಗಾಗಿ ನಾವು ಏನು ಮಾಡೋದು, ಪುಟ್ಟ ಪುಟ್ಟದಾಗಿ ಹಳೆಯ ಒಂದು ವೇಸ್ಟ್ ಬಟ್ಟೆಯಲ್ಲಿ ಒಂದು ಹಳೆ ವೇಸ್ಟ್ ಬಟ್ಟೆ ಅಂದರೆ ಹಾಕೊಳ್ಳೋಕೆ ಬರಬೇಕು. ಆ ಥರ ಯಾವುದೋ ಒಂದು ಮನೆಯಲ್ಲಿರುವಂಥ ಒಂದು ಬಟ್ಟೆಯಲ್ಲಿ ನೀವು ಮಕ್ಕಳಿಗೆ ಸ್ಟಿಚ್ ಮಾಡಿ ಹಾಕುವಂಥದ್ದಾಗಲಿ ಅಥವಾ ನಿನ್ನ ನಿಮ್ಮ ಅಕ್ಕ ತಂಗಿಯರಿಗೆ ಬ್ಲೌಸನ್ನು ಸ್ಟಿಚ್ ಮಾಡುವಂಥ ಮಾಡೋದು ರೀತಿಯಿಂದಾಗಲಿ, ನೀವು ಯಾವುದನ್ನು ನಾವು ಒಂದೇ ಸತಿಗೆ ಎಲ್ಲವೂ ಕಂಪ್ಲೀಟ್ ಟೇಲರ್ ಆಗೋಕ್ಕೆ ಸಾಧ್ಯ ಇಲ್ಲ. ನಾವು ಹಂತ ಹಂತವಾಗಿ ಆಗೋದರಿಂದ ನಾವು ಏನು ಮಾಡಬೇಕು, ಅದನ್ನು ಹಂತ ಹಂತವಾಗಿ ಮನೆಯಲ್ಲೇ ನಾವು ಬೇರೆಯವರಿಗೆ ಸ್ಟಿಚ್ ಮಾಡಿ ಹಾಕೋದ್ರಿಂದ ಅಥವಾ ನಿಮಗಾಗಿ ನೀವು ಹೊಲಿದು ಹಾಕ್ಕೋಬೇಕು ಮೊದಲು. ಅದು ಕರೆಕ್ಟ್ ಅನ್ನಿಸ್ದಾಗ, ಕಂಫರ್ಟಬಲ್ ಅನ್ನಿಸ್ದಾಗ, ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ನೀವು ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಕಂಫರ್ಟಬಲ್ ಅನ್ನಿಸ್ದಾಗ ಅದನ್ನು ನಾವು ಐತಲ್ಲ ನಮಗೆ ಸರಿ ಅನ್ನಿಸ್ತಾ ಇದೆ ಅಂದ್ರೆ ಒಂದೇ ಬ್ಲೌಸ್ ಹೊಲಿದಾಗ ಯಾವುದೂ ಸರಿಯಾಗೋಲ್ಲ. ಒಂದಲ್ಲ ಒಂದು ಹತ್ತು ಅಥವಾ ಒಂದು ಇಪ್ಪತ್ತು ಮೂವತ್ತನ್ನು ನಾವು ನಾವು ಸಾವಿರಾರು ಹೊಲ್ ಬ್ಲೌಸ್ ಸ್ಟಿಚ್ ಮಾಡೋರಿಗೆ ಕೂಡ ಒಂದೊಂದು ಸತಿ ನಮಗೆ ಕನ್ಫ್ಯೂಷನ್ ಆಗೋದಾಗಲಿ ಒಂದಿಷ್ಟು ತೊಂದರೆಗಳಾಗೇ ಆಗುತ್ತೆ. ಅದೇ ಥರ ಫಸ್ಟ್ ಬಿಗ್ನರ್ಸ್ ಇರುವಾಗ ಅವ್ರಿಗೆ ತುಂಬ ಅಂದರೆ ತುಂಬಾ ಕಷ್ಟ ಅನ್ನಿಸ್ತಿರುತ್ತೆ. ಬ್ಲೌಸ್ ಹೊಲಿಯೋದು ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಕಷ್ಟನ ಅಂತ ಅನ್ನಿಸ್ತಿರುತ್ತೆ ಅವರಿಗೆ. ಆದರೆ ಹೋಗ್ತಾ ಹೋಗ್ತಾ ನೀವು ಹೊಲಿತಾ ಹೊಲಿತಾ ಅದು ನಿಮಗೆ ತುಂಬ ಈಜಿ ಆಗುತ್ತೆ. ಯಾವುದೇ ಕೆಲಸ ಆದರೂ ಅಷ್ಟೇ ಅಲ್ವಾ? ಯಾವುದೇ ಕೆಲಸ ಮಾಡುವಾಗ ಫಸ್ಟ್ ಟೈಮ್ ನಾವು ಏನೇ ಕೆಲಸ ಮಾಡ್ತಾಯಿದ್ರೆ ತುಂಬಾ ಆ ಕೆಲಸ ನಮಗೆ ಭಾಳ ಕಷ್ಟ ಆಯಿತಪ್ಪ, ಇದನ್ನು ಮಾಡೋಕ್ಕೆ ಆಗೋದಿಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಆದರೆ ಅದನ್ನು ನಾವು ಮಾಡ್ತಾ ಮಾಡ್ತಾ ಏನು ಅನ್ಕೋತೀವಿ, ನಮಗೆ ಇದೇನು ದೊಡ್ಡ ಮಹಾ ಕೆಲಸ ಅಂತ ನಾವು ಅನ್ಕೋತೀವಿ. ಯಾವುದೇ ಕೆಲಸ ಆಗಲಿ, ಮನೆ ಕೆಲಸನಾಗಿರ್ಬೋದು, ಹೊಲದ ಕೆಲಸ ಆಗಿರ್ಬೋದು, ನಮ್ಮ ಮತ್ತು ನೀವು ಇನ್ಯಾವುದೇ ಕೆಲಸ ಮಾಡೋದಾಗಲಿ ಮಾಡಿದರೆ, ನಾವು ಯಾವುದೇ ಕೆಲಸ ಮಾಡುವಾಗ ಫಸ್ಟ್ ಟೈಮ್ ನಮಗೂ ಕೂಡ ಅದೇ ಥರ ಅನ್ನಿಸ್ತಾ ಇತ್ತು. ಫಸ್ಟ್ ಬಿಗಿನಿಂಗ್ ನಾನು ಕೂಡ ಟೈಲರಿಂಗ್ ಕಲಿಯುವಾಗ ಮತ್ತು ಅದನ್ನು ಸ್ಟಿಚ್ ಮಾಡುವಾಗ ನಾನು ಎಂದೂ ಕೂಡ ಬೇರೆಯವರ ಬ್ಲೌಸನ್ನು ಹೊಲಿದಾಗ ಅಥವಾ ಡಿಸೈನ್ಸನ್ನು ನೋಡಿದಾಗ ನಾನು ಈ ಥರ ಯಾವಾಗಪ್ಪ ಸ್ಟಿಚ್ ಮಾಡೋದು, ಈ ಥರ ಹೆಂಗೆ ಸ್ಟಿಚ್ ಮಾಡೋದು ಅಂತ ತುಂಬ ಅನಿಸೋದು, ತುಂಬ ಫೀಲ್ ಆಗೋದು. ಬಟ್ ಅದಕ್ಕೆ ಆದರೆ ನಾನು ಏನು ಮಾಡಿದೆ, ನಾನು ಹೋಗ್ತಾ ಹೋಗ್ತಾ ಏನು ಮಾಡಿದೆ, ನಾನು ನನಗೆ ನಾನು ಫಸ್ಟ್ ಯಾವುದೇ ಬ್ಲೌಸ್ ಆಗಲಿ ಡಿಸೈನ್ಸ್ ಆಗಲಿ ಫಸ್ಟ್ ನನ್ನ ಮೇಲೆ ನಾನು ಪ್ರಯೋಗವನ್ನು ಮಾಡ್ಕೊಳ್ಳೋದು. ನಾನು ಅದು ಪ್ರಯೋಗ ಮಾಡ್ಕೊಂಡು ನನಗೆ ಹೊಲ್ದು ಹಾಕ್ಕೊಂಡ್ಮೇಲೆ ನಂಗೆ ಅದು ಕಂಫರ್ಟಬಲ್ ಅಥವಾ ಆ ಡಿಸೈನ್ ತುಂಬ ಕರೆಕ್ಟಾಗಿ ಬಂದಿದೆ ಅಂದಮೇಲೆ ನಾನು ಬೇರೆಯವ್ರಿಗೆ ಸ್ಟಿಚ್ ಮಾಡುವಂಥದ್ದನ್ನು ಮಾಡಿದೆ. ಆವಾಗ ಫಸ್ಟ್ ಫಸ್ಟ್ ಅದನ್ನು ಮಾಡ್ತಾ ಮಾಡ್ತಾ ಹೋದಾಗೆ ನನಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಲಿ ಮಾಡಿ ಮಾಡೋದಕ್ಕೆ ಬರ್ತಾ ಹೋಗ್ತು. ಅದೇ ಥರ ನೀವು ಕೂಡ ಒಮ್ಮೆ ಒಂದೇ ಸತಿಗೆ ನೀವು ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ತೀನಿ, ನಾನು ಎರಡು ತಿಂಗಳು ಅಥವಾ ಮೂರು ತಿಂಗಳು ಟೈಲ್ರಿಂಗ್ ಕಲ್ತಿದ್ದೀನಿ, ನಾನು ಪಕ್ಕಾ ಟೇಲರ್ ಆಗಿದ್ದೀನಿ, ನಾನು ಎಲ್ಲನೂ ಹೊಲಿತೀನಿ ಅಂತ ನಿಮಗೆ ಟೈಲ್ರಿಂಗ್ ಕ್ಲಾಸಿಗೆ ಹೋಗುವಾಗ ಅನ್ನಿಸ್ತಾ ಇರುತ್ತೆ. ಬಟ್ ಆಮೇಲೆ ನೀವು ಒಂದು ಸ್ವಲ್ಪ ದಿನ ಬಿಟ್ಟ ಮೇಲೆ ಅಥವಾ ಕಂಟಿನ್ಯೂ ಹೊಲಿತಾ ಇದ್ದರೂ ಕೂಡ ಏನಾಗುತ್ತೆ ಅಂದರೆ ತುಂಬಾ ಒಂಥರ ಕಿರಿಕಿರಿ ಸಮಸ್ಯೆ ಅನ್ನಿಸ್ತಾನೇ ಇರುತ್ತೆ. ಅದಕ್ಕಾಗಿ ನಾವು ಫಸ್ಟ್ ಸಣ್ಣದಾಗಿ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸಣ್ಣದಾಗಿ ಅಂದರೆ ನಿಮ್ಮ ಮಕ್ಕಳಿಗೆ ಫ್ರಾಕ್ ಹೊಲಿಯೋದಾಗಲಿ, ಪೇಟಿಕೋಟ್ ಹೊಲಿಯೋದಾಗಲಿ, ಅಥವಾ ಸಣ್ಣದಾಗಿ ಕುಂಚಿಗೆ ಅಥವಾ ಕುಲಾಯಿ ಅಂತಾರೆ, ಆ ಥರದ್ದನ್ನು ಫಸ್ಟ್ ಹೊಲಿಯೋದಕ್ಕೆ ಕಲಿಬೇಕು. ಯಾವುದೇ ಟೇಲರ್ ಆದರೂ ಕೂಡ ಆ ಥರ ಮೊದಲೇ ಹೊಲಿಬೇಕು. ಆ ಥರ ಹೊಲಿಯೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಟೇಲ್ರಿಂಗ್ ಒಂದು ನಾವು ಯಾವುದೇ ಒಂದನ್ನು ಸ್ಟಿಚ್ ಮಾಡಿದಾಗ, ಒಂದು ಸ್ಟಿಚ್ ಮಾಡಿದಾಗ ಒಂದು ಅನುಭವ ಅಥವಾ ಒಂದು ಇದು ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಇದು ಇನ್ನೊಂದು ಫ್ರಾಕ್ ಅಥವಾ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡುವಾಗ ಏನು ಅನಿಸುತ್ತೆ ಅಂದರೆ, ಏ ಮೊದಲೇ ಸತಿ ನಾನು ಸ್ಟಿಚ್ ಮಾಡಿದಾಗ ಅದು ಈ ಥರ ಆಗಿತ್ತು, ಈ ಥರ ಇವಾಗ ಇದನ್ನು ಮಾಡಬಾರ್ದು ಅಂತ ಅದನ್ನು ಸರಿಯಾಗಿ ಮಾಡ್ತೀವಿ. ಅದೇ ಥರ ಈ ಬ್ಲೌಸ್ ಹೊಲಿಯೋದ್ರಲ್ಲೂ ಹಾಗೆ, ಒಂದೇ ಬ್ಲೌಸ್ ಹೊಲಿದಾಗ ನಿಮಗೆ ಒಂದು ಅಥವಾ ಒಂದು ನಾಲ್ಕು ಹೊಲಿದಾಗ ಹೊಲಿದಾಗ ಏನು ಅನಿಸುತ್ತೆ ನಿಮಗೆ, ಏ ನಾನು ಪಕ್ಕಾ ಟೇಲರ್ ಆದೆ, ನಂಗೆ ಬ್ಲೌಸ್ ಹೊಲಿಯೋಕೆ ಬರುತ್ತೆ ಅಂತ ಅನ್ನಿಸ್ತಿರುತ್ತೆ. ಆದರೆ ಎಲ್ಲರದ್ದು ಮೆಜರ್ಮೆಂಟು ಒಂದೇ ಥರ ಇರೋದಿಲ್ಲ. ಹತ್ತು ಜನದ್ದು ಮೆಜರ್ಮೆಂಟ್ ಹತ್ತು ಥರ ಇರುತ್ತೆ. ಅದಕ್ಕೆ ಹೀಗಾಗಿ ಪ್ರತಿಯೊಬ್ಬರಿಗೆ ಇವಾಗ ನೀವು ಒಂದಿಬ್ಬರು ಯಾರೋ ನಿಮ್ಮ ಹತ್ರ ಬ್ಲೌಸನ್ನು ಹೊಲಿಯೋದಕ್ಕೆ ಕೊಟ್ಟರು ಅಂತ ತಿಳ್ಕೊಳ್ಳಿ. ಬಟ್ ಆ ಬ್ಲೌಸನ್ನು ಅವ್ರು ಕರೆಕ್ಟ್ ಆದ ತಕ್ಷಣ ಏನಂತಾರೆ, ಇನ್ನಿಬ್ರು ಯಾರೋ ನಿಮ್ಮ ಹತ್ರ ತಂದು ಕೊಡ್ತಾರೆ. ಯಾವಾಗ ನೀವು ಅವ್ರನ್ನ ಬ್ಲೌಸನ್ನು ಇವ್ರ ಮೆಜರ್ಮೆಂಟ್ ಬೇರೆ ಇರುತ್ತೆ, ಅವ್ರ ಮೆಜರ್ಮೆಂಟ್ ಬೇರೆ ಇರುತ್ತೆ. ನೀವು ಅದನ್ನೇನು ಮಾಡ್ತೀರಾ, ಇದು ಸೇಮ್ ಮೆಜರ್ಮೆಂಟ್ ಇಟ್ಟು ಅದೇ ಥರ ಅದೇ ಥಿಯರಿಯಲ್ಲಿ ಕಟ್ ಮಾಡಿದಾಗ ಅದು ತಪ್ಪೂ ಆಗುತ್ತೆ ಮತ್ತು ಅವ್ರಿಗೆ ಸರಿ ಕಂಫರ್ಟಬಲ್ ಆಗೋಲ್ಲದಿಲ್ಲ. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ, ಅದಕ್ಕೆ ನೀವು ಒಂದು ಬಿಟ್ಟು ಹತ್ತು ಬ್ಲೌಸನ್ನು ಸ್ಟಿಚ್ ಮಾಡಬೇಕು. ಯಾವ ಥರ ಈಗ ಈ ಥರ ಸ್ಟಿಚ್ ಮಾಡಿದಾಗ ಯಾವ ಥರ ಬಂತು ಬ್ಲೌಸು, ನೆಕ್ಸ್ಟ್ ಟೈಮ್ ಸ್ಟಿಚ್ ಮಾಡೋ ಹೊತ್ನಾಗ ನಾನು ಹೋದ ಸತ ಏನು ತಪ್ಪು ಮಾಡಿದ್ದೆ, ಇವಾಗ ಏನು ಚೇಂಜಸ್ ಮಾಡ್ಕೊಂಡಿದ್ದೀನಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ಸರಿಯಾದ ಒಂದು ಟೇಲರ್ ಆಗೋಕ್ಕೆ ಸಾಧ್ಯ. ನೀವು ಒಮ್ಮೆಲೆ ನಾವು ಸಡನ್ನಾಗಿ ಏ ನಾನು ಬ್ಲೌಸ್ ಹೊಲ್ದು ಬಿಡ್ತೀನಿ, ನನಗೆಲ್ಲ ಬಂದುಬಿಡುತ್ತೆ ಅಂತ ಅನ್ನೋದು ಅದು ತಪ್ಪು ಕಲ್ಪನೆ. ಆ ಥರ ಮಾಡೋರು ಯಾವತ್ತೂ ಸಕ್ಸಸ್ ಟೇಲರ್ ಆಗೋದೇ ಇಲ್ಲ.
ನಾನು ಎಷ್ಟೋ ಜನಗಳನ್ನು ನೋಡಿದ್ದೀನಿ, ಕೇಳಿದ್ದೀನಿ. ಎಕ್ಸಾಂಪಲ್, ಬಟ್ ನನ್ನ ಅನುಭವನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬೇರೆಯವರ ಅನುಭವ ಹೋಗಲಿ, ನನ್ನ ಅನುಭವನ ಹೇಳ್ತಾ ಇದ್ದೀನಿ. ನಾನು ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ, ನಾನು ನನ್ನ ಸ್ಕೂಲ್ ಡೇಸ್ ಮುಗಿಸಿದ ಮೇಲೆ ನಾನು ನೆಕ್ಸ್ಟ್ ಎರಡೇ ಎರಡು ತಿಂಗಳು ಹೋಗಿ ಟೈಲ್ರಿಂಗ್ ಕ್ಲಾಸಿಗೆ ಹೋಗಿದ್ದು. ಟೈಲ್ರಿಂಗ್ ಕ್ಲಾಸಿಗೆ ಹೋದರೂ ಕೂಡ ನನಗೆ ಸ್ಕೂಲ್ ಡೇಸ್ ಮುಗಿದ್ಮೇಲೆ ಟೈಲ್ರಿಂಗ್ ಅಂದರೆ ಏನೂ ಗೊತ್ತಿಲ್ಲ. ಬಟ್ ಟೈಲ್ರಿಂಗ್ ಕ್ಲಾಸ್ ಹೋದ್ಮೇಲೆ ಅದಕ್ಕೆ ಹೆಂಗೆ ದಾರ ಹಾಕಬೇಕು ಅಂತ ಗೊತ್ತಿಲ್ಲ, ಯಾವ ಥರ ಸೂಜಿ ಹಾಕಬೇಕು ಅಂತ ಗೊತ್ತಿಲ್ಲ, ಯಾವ ಥರ ಅದನ್ನು ಮಷಿನ್ ರನ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಹಾಗೆ ಸುಮ್ಮನೆ ಎರಡು ತಿಂಗಳು ಕಲಿತ್ವಿ, ಅದೇನು ನಮ್ಮ ತಲೆಯೊಳಗೆ ಹೋಗಲಿಲ್ಲ, ಏನು ಮಾಡಬೇಕು ಅಂತ ಕೂಡ ನಂಗೆ ಅರ್ಥ ಆಗಲಿಲ್ಲ. ಬಟ್ ನಾನು ಆಗಲೇ ಹೂ ನಂಗೆ ತಲೆಗೆ ಹತ್ತೋದಿಲ್ಲ ಬಿಡು ಅಂತ ಟೈಲ್ರಿಂಗನ್ನೇ ನಾನು ಬಿಟ್ಬಿಟ್ಟೆ. ಬಟ್ ಅದಕ್ಕೆ ಹೀಗಾಗಿ ಆ ಟೈಲ್ರಿಂಗನ್ನು ಬಿಡೋದ್ರಲ್ಲೇ ಬಿಟ್ಟೆ ನಿಜ. ಬಟ್ ಆದರೆ ನಂಗೆ ಅನ್ನಿಸ್ತು ಆಮೇಲೆ ನಂಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತಲ್ಲ, ಅದಕ್ಕಾಗಿ ನಾನು ಒಂದನ್ನಾದರೂ ಕಂಪ್ಲೀಟ್ ಮಾಡಬೇಕು ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡು ನಾನು ಈ ಟೈಲ್ರಿಂಗನ್ನು ನಾನು ಚಾಯ್ಸ್ ಮಾಡಿಕೊಂಡೆ. ಟೈಲ್ರಿಂಗನ್ನು ಅಲ್ಪ ಸ್ವಲ್ಪ ಮನೆಯಲ್ಲಿ ನಮ್ಮ ಮ ಓಣಿಯಲ್ಲಿರುವಂಥ ಮಕ್ಕಳಿಗಾಗಲಿ ಅಥವಾ ನಮ್ಮ ಮನೆಯಲ್ಲಿ ತಾಯಿಗಾಗಲಿ ತಂಗಿಗಾಗಲಿ ಈ ಥರ ಅವರಿಗೆ ಬಟ್ಟೆಯನ್ನು ಹೊಲಿದು ಹಾಕೋದಾಗಲಿ, ಈ ಥರ ಮಾಡ್ತಾ ಮಾಡ್ತಾ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆಲ್ಲ ಫ್ರಾಕ್ ಹೊಲಿದು ಹಾಕೋದನ್ನು ನೋಡಿ ಈಗ ನಮ್ಮ ಅಕ್ಕಪಕ್ಕ ಜನ ಆಗಲಿ ಮತ್ತು ಇನ್ನೊಬ್ಬರಾಗಲಿ ಬೇರೆದವರಾಗಲಿ ಏನು ಮಾಡ್ತಾರೆ, ಏ ಇದು ಚೆನ್ನಾಗಾಗಿದೆ ಅಲ್ಲ, ಹೇಗಾಗಿದೆ ಇದು, ಯಾರು ಸ್ಟಿಚ್ ಮಾಡಿದ್ದು ಅಂತ ಕೇಳಿದಾಗ ನ ನೀವೇ ಮಾಡಿದ್ದು ಅಂತ ಹೇಳ್ಕೊಳ್ಳೋಕೆ ಒಂಥರ ಖುಷಿ ಅನಿಸುತ್ತೆ ನಮ್ಗೆ. ಬೇರೆ ಒಬ್ರು ಯಾರೋ ನಾವು ಹಾಕಿರುವಂಥ ಬಟ್ಟೆ ಆಗಲಿ ಇನ್ನೊಂದಾಗಲಿ ಅದನ್ನು ನಾವು ಚೆನ್ನಾಗಾಗಿದೆ, ಇದನ್ನು ಯಾರು ಮಾಡಿದ್ದಾರೆ ಅಂತ ಕೇಳಿದಾಗ ನಾನು ಮಾಡಿದೆ ಅಂತ ನಾವು ಖುಷಿಲಿಂದ ಅವಾಗ ಹೇಳ್ಕೊತೀವಿ. ಅದೇ ಥರ ನಾವು ಖುಷಿಲಿಂದ ಹೇಳ್ಕೊಬೇಕಾದ್ರೆ ಮೊದಲು ಮೊದಲು ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಫ್ಯಾಮ್ಲಿ ಯಾರಿಗೆ ಅದನ್ನು ಸ್ಟಿಚ್ ಮಾಡಿ ಕೊಡಬೇಕು, ಟ್ರೈ ಮಾಡಬೇಕು. ಬೇರೆದವ್ರ ಬಟ್ಟೆ ತೊಗೊಂಡು ಅದನ್ನು ಕೆಡಿಸಿದಾಗ ನಾವು ಒಬ್ಬರಿಗೆ ಒಬ್ರದ್ದು ಯಾರದೋ ಬ್ಲೌಸನ್ನು ನಾವು ಕೆಟ್ಟಿರ್ತೇವೆ ಫಸ್ಟ್ ಫಸ್ಟ್, ಅದನ್ನು ಹತ್ತು ಜನಕ್ಕೆ ಹೇಳ್ಬಿಡ್ತಾರೆ ಅವರು. ಒಂದರಿಂದ ಒಂದು ಹತ್ತು ಜನಕ್ಕೆ ಎಲ್ಲರಿಗೂ ಗೊತ್ತಾಗಿ, ಏ ಅವ್ಳು ಚೆನ್ನಾಗಿ ಸ್ಟಿಚ್ ಮಾಡೋದಿಲ್ಲ, ಅವ್ರು ಚೆನ್ನಾಗಿ ಸ್ಟಿಚ್ ಮಾಡೋದಿಲ್ಲ ಅಂತ ಈ ಥರ ಎಲ್ಲ ಆಗಿ ನಾವೇನು ಮಾಡಬೇಕು ಅಂತಂದರೆ, ಮೊದಲು ಮೊದಲಿಗೆ ಏನು ಬೇಕು, ನಮ್ಮ ಮನೆಯಲ್ಲೇ ನಾವು ಮಕ್ಕಳಿಗೆ ಆಗಲಿ ನಮಗಾಗಲಿ ಅದನ್ನು ಸ್ಟಿಚ್ ಮಾಡುವಂಥದ್ದನ್ನು ಮಾಡಬೇಕು. ಅಂದಾಗ ಮಾತ್ರ ಅದು ಸರಿಯಾಗಿ ಬರುವಂಥದ್ದು, ನೀವು ಸರಿಯಾದ ರೀತಿಯಲ್ಲಿ ಕಲಿತಿದ್ದೀರಾ ಅಂತ ಅರ್ಥ. ನೀವು ಕಲ್ತಿದ್ದೀರಾ, ಬಟ್ ಅದನ್ನು ಕಂಟಿನ್ಯೂ ಆಗಿ ಹೊಲಿತಾ ಹೊಲಿತಾ ಹೋದಾಗ ಬರುತ್ತೆ ಹೊರತಾಗಿ ನೀನು ಎರಡು ತಿಂಗಳ ಮೂರು ತಿಂಗಳ ಕಲ್ತ ತಕ್ಷಣ ಯಾವುದೂ ಬರೋದಿಲ್ಲ. ಯಾಕೆಂದರೆ ಇದರಲ್ಲಿ ಒಂದೇ ಥರ ಇಲ್ಲ, ಎಷ್ಟು ಡಿಸೈನ್ಸ್ ಇರುತ್ತೆ, ಎಷ್ಟು ಇದು ಇರುತ್ತೆ. ನಾವು ಪ್ರತಿಯೊಂದನ್ನು ಕೂಡ ಒಂದೊಂದು ಸ್ಟಿಚ್ ಮಾಡಿದಾಗ ಒಂದೊಂದು ಅನುಭವವನ್ನು ನಾವು ತೊಗೋತೇವೆ. ಹಾಗಾಗಿ ನಾವು ಒಂದೇ ಸರಿಯಾಗಿ ದಿಢೀರಾಗಿ ಯಾವುದೂ ಕೂಡ ಬರೋದಿಲ್ಲ, ಒಂದೊಂದು ಅನುಭವ ಆಗುತ್ತೆ. ಒಂದೊಂದನ್ನು ಸ್ಟಿಚ್ ಮಾಡಿ ಫ್ರಾಕ್ ಆಗಿರಲಿ ಅಥವಾ ಸ್ಕೂಲ್ ಯೂನಿಫಾರ್ಮ್ ಆಗಲಿ ಅಥವಾ ಚೂಡಿದಾರ ಆಗಿರ್ಬೋದು, ಏನಾದರೂ ಆಗಲಿ, ಅದನ್ನು ಒಂದು ಸತಿ ಯಾವುದೋ ಅನುಭ ಅನುಭವ ನಮಗೆ ಅದರ ಅನುಭವ ಆಗಬೇಕಾದ್ರೆ ನಾವು ಸ್ಟಿಚ್ ಮಾಡಿ ಹಾಕ್ಕೋಬೇಕು. ಹಾಕ್ಕೊಂಡಾಗ ಅದು ಸರಿ ಅನ್ನಿಸ್ಬೇಕು. ಆವಾಗ ಇನ್ನೊಬ್ಬರಿಗೆ ನಾವು ಹಾಂ ನನ್ನ ಡ್ರೆಸ್ ಹೊಲಿಯೋ ಹೊತ್ನಾಗ ಈ ಥರ ತಪ್ಪು ಮಾಡಿದ್ದೆ, ಇವರು ಇದರೊಳಗೆ ಈ ಥರ ಮಾಡ್ಬೋದು, ಇವ್ರು ದಪ್ಪ ಇದ್ದಾರೆ ನಮಗಿಂತ, ಇವರಿಗೆ ನಮಗಿಂತ ಸ್ವಲ್ಪ ನೆಕ್ ವಿಡ್ತನ್ನು ಜಾಸ್ತಿ ಇಡ್ಬೋದು, ಯಾವ ಥರ ಇಡ್ಬೋದು ಅನ್ನೋದು ನಮ್ಗೆ ತಾನಾಗೆ ಹಂತ ಹಂತವಾಗಿ ಅದರ ಐಡಿಯಾ ಬರುವಂಥದ್ದು ಬಂದೇ ಬರುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಯಾವುದನ್ನಾಗಲಿ ಹಂತ ಹಂತವಾಗಿ ಕಲಿಬೇಕು. ನಾವು ಫಸ್ಟ್ ಟೈಮ್ ನಾನು ಅದನ್ನು ಮಾಡ್ತೇನೆ, ನಾನು ಇದನ್ನು ಮಾಡ್ತೇನೆ ಅಂತ ಮಾಡ್ತಾ ಹೋದರೆ ಯಾವುದು ನಿಜ ಆಗೋದೇ ಇಲ್ಲ. ಅದಕ್ಕೆ ನಮ್ಮ ನಮ್ಮ ಕೈಲಿ ಯಾವುದು ನೀವು ಆಗೋದೇ ಇಲ್ಲ ಅಂತ ತಿಳ್ಕೊಂಬಿಡಿ. ಸಕ್ಸಸ್ ಅನ್ನೋದು ನಮ್ಗೆ ಕಾಣೋದಿಲ್ಲ. ನಾವು ಟೈಲ್ರಿಂಗಲ್ಲಂತೂ ಟೈಲ್ರಿಂಗಲ್ಲಂತೂ ಭಾಳ ಅಂದ್ರೆ ಭಾಳ ತಾಳ್ಮೆ ಮುಖ್ಯ, ಭಾಳ ಸಮಾಧಾನದಿಂದ ಇದನ್ನು ಕಲಿಯುವಂಥದ್ದು. ಅವಸರ ಅವಸರವಾಗಿ ನೋಡಿದ್ದನ್ನೆಲ್ಲ ಮಾಡ್ತೀನಿ, ನೋಡಿದ್ದನ್ನೆಲ್ಲ ನಾನು ಸ್ಟಿಚ್ ಮಾಡ್ತೀನಿ ಅನ್ನೋದು ತಪ್ಪು ಕಲ್ಪನೆ. ಮಾಡ್ತಾ ಮಾಡ್ತಾ ನಾವು ತುಂಬ ತಪ್ಪುಗಳನ್ನೇ ಮಾಡಿಬಿಡ್ತೀವಿ ಇದರೊಳಗೆ. ಅದನ್ನು ನಿಧಾನವಾಗಿ ಮಾಡುವಂಥದ್ದು. ಇದನ್ನು ನಾವು ಪ್ರತಿಯೊಂದನ್ನು ಹಂತ ಹಂತವಾಗಿ ಕೆಲವೊಬ್ಬರು ಬಾಡಿ ಮೆಜರ್ಮೆಂಟ್ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಹೊಲೀರಿ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಅಳತೆ ಬ್ಲೌಸ್ಗಳನ್ನು ಕೊಟ್ಟು ಸ್ಟಿಚ್ ಮಾಡಿರಿ ಅಂತ ಹೇಳ್ತಾರೆ. ಅದಕ್ಕೆ ಒಬ್ಬೊಬ್ಬರು ಈಗ ನಾವು ಕಲಿತಿರುವಂಥ ರೀತಿ ಬೇರೆ ಇರುತ್ತೆ, ಆದರೆ ಅವ್ರದ್ದು ಇದು ಬ್ಲೌಸಿನ ಮೆಜರ್ಮೆಂಟ್ ರೀತಿ ಬೇರೆ ಇರುತ್ತೆ. ಬಟ್ ನಾವು ಅದನ್ನು ಹಂತ ಹಂತವಾಗಿ ಕಟ್ ಮಾಡ್ತಾ ನೋಡ್ತಾ ಅದನ್ನು ಕಲ್ತ್ಕೋಬೋದು. ಅದಕ್ಕೆ ಬ್ಲೌ ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡ್ಬೋದು ಮಾಡುವಂಥದ್ದು, ಮತ್ತು ಅಥವಾ ಬ್ಲೌಸ್ಗಳನ್ನು ಮೆಜರ್ಮೆಂಟ್ ತೊಗೊಂಡು ಹೊಲಿಯುವಂಥದ್ದು. ಇದನ್ನು ಹಂತ ಹಂತವಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ದಿಢೀರಾಗಿ ಮಾಡಿದರೆ ನಿಜವಾಗ್ಲೂ ನಿಮಗೆ ಖಂಡಿತವಾಗ್ಲೂ ಟೈಲ್ರಿಂಗ್ ಅನ್ನೋದು ಬರೋದೇ ಇಲ್ಲ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನೀವು ಸಣ್ಣ ಪುಟ್ಟ ಸ್ಟಾರ್ಟಿಂಗ್ ಇವಾಗ ಫಸ್ಟ್ ಕಲಿತಾ ಇದ್ದೀನಿ ಅನ್ನೋರು ಏನು ಮಾಡಬೇಕು, ನಿಮ್ಮ ಮನೆಯಲ್ಲಿ ಯಾವುದು ಸೀರೆ ದಿಂಡು ಕಟ್ಟೋದಾಗಲಿ, ಅಂಚನ್ನು ವೇಸ್ಟ್ ಬಟ್ಟೆಯನ್ನು ಹೊಲಿಯೋದಾಗಲಿ, ಯಾವುದೋ ಒಂದು ಪಿಟ್ಟಿಂಗ್ ಮಾಡೋದಾಗಲಿ, ಸೈಡ್ ಪಿಟ್ಟಿಂಗ್ ಮಾಡೋದಾಗಲಿ, ಈ ಥರನ ಸ್ಟಾರ್ಟಿಂಗ್ ಮಾಡಲೇಬೇಕು ನೀವು. ಅದನ್ನು ಮಾಡಿದಾಗ ಮಾತ್ರ ನೀವು ಖಂಡಿತವಾಗ್ಲೂ ಟೈಲ್ರಿಂಗನ್ನು ಕಲಿತೇ ಕಲಿತೀರ, ಹಂಡ್ರೆಡ್ ಪರ್ಸೆಂಟ್ ಟೇಲರ್ ಆಗೇ ಆಗ್ತೀರಾ ಅಂತ ನಾನು ಹೇಳ್ತೀನಿ. ನನ್ನ ಅನುಭವದ ಒಂದು ಮಾತನ್ನು ನಿಮಗೆ ಹೇಳ್ತಾ ಇದ್ದೀನಿ, ಆಗೇ ಆಗ್ತೀರಾ. ಅದಕ್ಕಾಗಿ ನೀವು ಹಂತ ಹಂತವಾಗಿ ಮಾಡಿ, ಯಾವುದನ್ನು ದಿಢೀರಾಗಿ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅನ್ನೋದು ತಪ್ಪು. ಆ ಥರ ಮಾಡಬೇಡಿ. ಆ ಥರ ಮಾಡೋದ್ರಿಂದ ನಿಮಗೆ ಸರಿಯಾಗಿ ಬರೋದಿಲ್ಲ. ನಿಮಗೂ ಕೂಡ ಅದು ಅದು ಸರಿ ಬರದೇ ಇದ್ದಾಗ ನಮಗೆ ಅನಿಸುತ್ತೆ, ನಾನು ಮಾಡಿದ್ದೆಲ್ಲ ಇದೇ ಥರ ಆಗಿದೆ, ಸರಿ ಬರೋದಿಲ್ಲ, ನಾನು ಇನ್ನು ಹೊಲಿಯೇಬಾರ್ದು ಅನ್ನುವಷ್ಟು ಫೀಲ್ ನಮ್ಗೆ ಬಂದುಬಿಡುತ್ತೆ. ಬಟ್ ನಮಗೆ ಟೈಲ್ರಿಂಗೇ ಸಾಕಾಗಿದೆಯಪ್ಪ, ಟೈಲ್ರಿಂಗ ಬೇಡ ಅಂತ ಅನಿಸುತ್ತೆ ನಿಮಗೆ. ಬಟ್ ಆದರೆ ನೀವು ಹಂತ ಹಂತವಾಗಿ ಹೊಲಿತಾ ಹೋದರೆ ಆ ಟೈಲ್ರಿಂಗ್ ಕೂಡ ನಿಮಗೆ ಖುಷಿಯನ್ನು ತರ್ತೈತಿ ಅಂತ ಹೇಳ್ಬೋದು. ಅದಕ್ಕಾಗಿ ನೀವು ಯಾರಾದರೂ ಬಿಗ್ನರ್ಸ್ ಇದ್ದರೆ ಏನು ಮಾಡೋದು, ನಿಮಗೊಂದು ವಿನಂತಿನ ಕೇಳೋದು, ಫಸ್ಟಿಗೆ ನಿಮ್ಮ ಮನೆಯಲ್ಲಿರುವಂಥವ್ರದ್ದೇ ಸ್ಟಿಚ್ ಮಾಡಿ, ಮತ್ತು ನಿಮ್ಮ ಮಕ್ಕಳದ್ದೇ ಸ್ಟಿಚ್ ಮಾಡಿ, ಅಥವಾ ಇನ್ಯಾವುದನ್ನು ಸ್ಟಿಚ್ ಮಾಡಿ ನೀವು ಮಾಡುವಂಥದ್ದನ್ನು ಮಾಡಿ. ಅಂದರೆ ನೀವು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ತೀನಿ. ನಮ್ಮ ಚ ನಾ ಹೇಳಿರುವಂಥ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್.